ಯತ್ನಾಳ್ ಅವರು ಮಾಜಿ ಮುಖ್ಯಮಂತ್ರಿಯಾದ ಬಿ ಎಸ್ ಯಡಿಯೂರಪ್ಪನವರ ವೀರೇಶ್ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಎಸ್ ಎನ್ ರುದ್ರಮುನಿ ಮಂದಿರದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ವಿಪಕ್ಷ ಅಣ್ಣರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ಪಾರ್ವತಮ್ಮನವರಿದ್ದಾರೆ, ಹಾಗೆ ನಮ್ಮ ಕುಂಬಾರ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ತಿಪ್ಪೇಶಣ್ಣವರಿದ್ದಾರೆ.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು ನೂರ ಎಂಟು ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ನಾವು ಯಡಿಯೂರಪ್ಪನವರು ವೀರಶೈವ ಲಿಂಗಾಯತರು ಅಲ್ಲ ಅಂದರೆ ಯತ್ನಾಳ್ ಅವರು ವೀರಶೈವ ಲಿಂಗಾಯತ ಅಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬರ್ತಿದ್ದೆ. ಯಾಕಂದರೆ ನಮ್ಮ ಅಖಿಲ ಭಾರತ ವೀರಶೈವ ಇದರೊಳಗೆ ವೀರಶೈವ ಲಿಂಗಾಯತರೊಳಗೆ ಸುಮಾರು ಎಂಬತ್ತ ಎಂಬತ್ತೇಳು ಉಪಪಂಗಡಗಳಿದ್ದಾವೆ. ಇಲ್ಲಿ ಶಿವಮೊಗ್ಗದಲ್ಲೇ ಇರಲ್ಲ, ಇಡೀ ರಾಜ್ಯದಾಗೆ. ಯತ್ನಾಳ್ ಅವರು ಒಬ್ಬರು ದೊಡ್ಡ ರಾಜಕೀಯ ವ್ಯಕ್ತಿಯಾಗಿ ನಮ್ಮ ಸಮಾಜದಲ್ಲಿ ಯಾವ್ಯಾವ ಉಪಪಂಗಡ ಇದ್ದಾವೆ ಅವ್ರಿಗೆ ಗೊತ್ತಿರೋ ಅಂಥದ್ದು ಪಂಚಮಸಾಲಿ ಗೊತ್ತಿದ್ದರೆ ಲಕ್ಷ್ಮಣ್ ಸವದಿ ಗಾಣಿಗರು ಅವ್ರ ಪರಿಚಯ ಇರ್ಬೋದು, M B Patil M B Patil ಇದ್ದು ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ. ಯಾಕೆ ಎಂ ಬಿ ಪಾಟೀಲ್ ಅವರು ಕುಡು ಒಕ್ಕಲಿಗರು, ಅವರು ಬೆಳಗಾಂ ಜಿಲ್ಲೆಯಲ್ಲಿ ಸ್ವಲ್ಪ ಜನ ಇದ್ದಾರೆ. ಯಾಕೆಂದರೆ ಇವ ಒಕ್ಕಲಿಗರು ಇವರೆಲ್ಲ ಎಲ್ಲೋ ಕೆಲವಾರು ಜನ ಇರ್ತಾರೆ. ಅವರಿಗೆ ಇವರು ಒಬ್ಬ ರಾಜ್ಯ ಮುಖ್ಯಮಂತ್ರಿ ಆಗೋಂಥ ಕ್ಯಾಂಡಿಡೇಟ್ ನಾನು ಅಂತ ಹೇಳೋಂಥ ವ್ಯಕ್ತಿಗೆ ಸಮಾಜದಲ್ಲಿ ಯಾವ್ಯಾವ ಉಪಪಂಗಡ ಇದ್ದಾವೆ, ಬರೀ ಯಾವುದೋ ಒಂದು ಎರಡು ಮೂರು ಇವ್ರಿಗೆ ಪರಿಚಯ ಇದ್ದವು ಆಗಿಬಿಟ್ರೆ ಅವ್ರ ಜೊತೆ ಓಡಾಡ್ತಾ ಇರೋರು ಪಂಚಮಸಾಲಿಯರು, ಸಿದ್ದೇಶ್ವರು, ಸಾದ್ರು, ಹಿಂಗೆ ಯಾರೋ ಒಂದು ಐದಾರು ಜನ ಅವರು ಅವ್ರದ್ದೇ ಅಷ್ಟೇ ಲಿಂಗಾಯತರಂತಲ್ಲ. ಯಾಕೆಂದರೆ ನಮ್ಮ ಇದ್ರಾಗೆ ನೋಡಿ, ನಮ್ಮ ಹತ್ರ ಲೀಸ್ಟೇ ಇದೆ ಮಹಾಸಭಾದಾಗೆ. ಯತ್ನಾಳ್ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ನಾವು ಮಹಾಸಭಾದಿಂದ ಕಳಿಸ್ಕೊಡೋಂಥ ವ್ಯಕ್ತಿ ನಾವು ಕೆಲಸ ಮಾಡ್ತೀವಿ ಬೇಕಾದ್ರೆ ನಾನು. ಯಾಕೆಂದ್ರೆ ನಮಗೆ ಇದ್ರ ಬಗ್ಗೆ ಯಾರ್ಯಾರಿದ್ದಾರೆ ನೋಡಿ, ಇಲ್ಲಿ ಕುತ್ಕೊಂಡಿರೋರ ಪೈಕಿ ಎಲ್ಲ ಉಪ ಪಂಗಡ ಇದ್ದೀವಿ, ಎಲ್ಲರೂ ಲಿಂಗಾಯತರೇ. ಯಾಕೆಂದರೆ ಯಾರೇ ಒಬ್ಬರು ಇದಲ್ಲ, ಅವರೆಲ್ಲರೂ ಅವರ ಒಂದು ಹನ್ನೆರಡನೇ ಶತಮಾನದ ಶರಣರ ಒಂದು ಇದರೊಳಗೆ ಯಾವ್ಯಾವ ಉದ್ಯೋಗ ಮಾಡ್ತಿರ್ತಾರೋ ಆ ಉದ್ಯೋಗದ ಮೇಲೆ ಅವರಿಗೆ ಕಳೆ ಕರಿತಾ ಇರ್ತಾರೆ. ಇವಾಗ ಉದಾಹರಣೆ ನಮ್ಮ ವಿರೂಪಾಕ್ಷಪ್ಪನವರು, ಅವರು ಜವಳಿಯರು. ನಿಮಗೆ ನೀವು ಪರಿಚಯ ಮಾಡೋದಾದರೆ ಎಲ್ಲ ನಾವು ನಾವು ಇವತ್ತು ಏನಾಗಿದೆ ಮಠಾಧೀಶರು ನಾವೆಲ್ಲ ಯಾವುದೇ ಉಪಪಂಗಡ ಹೇಳಬಾರ್ದು, ವೀರಶೈವ ಲಿಂಗಾಯತರು ಅಷ್ಟೇ ಹೇಳಬೇಕು ಅಂತ ನಾವೆಲ್ಲರಿಗೂ ಹೇಳ್ತಾ ಇದ್ವಿ. ಇಂಥ ಸಂದರ್ಭದಲ್ಲಿ ಒಬ್ಬ ರಾಜಕೀಯ ವ್ಯಕ್ತಿ, ಒಬ್ಬ ಗಣ್ಯ ವ್ಯಕ್ತಿಗೆ ಇಷ್ಟು ಸಹ ರಾಜಕೀಯ ಮಾಡಿ ಅವರು ದಂಡ ಹಾಕಿವಾಗ ಯತ್ನಾಳವರು. ಯಾಕಂದರೆ ಯಡಿಯೂರಪ್ಪನವ್ರು ಯಾರು ಅಂತ ಅವರಿಗೆ ಗೊತ್ತಿಲ್ಲ, ಯಾವ ಉಪಪಂಗಡ ಗೊತ್ತಿಲ್ಲ ಅಂದರೆ ಇವತ್ತು ಆ ಉಪಪಂಗಡನೇ ಆ ಉಪಪಂಗಡಕ್ಕೆ ಅವಮಾನ ಮಾಡ್ದಂಗೆ ಇವರು.
ಯಾಕಂದರೆ ನಮ್ಮಂಥ ರಾಜಕೀಯ ಇಲ್ದೇರಿಗೆ ನಮಗೆ ಗೊತ್ತಿದೆ ಯಾವ್ಯಾವ ಮುಖಂಡರು ಯಾವ್ಯಾವ ಉಪಪಂಗಡ ಅಂತ ಆಲ್ಮೋಸ್ಟು ಕೇಳಿದ್ ನಾನೇ ಹೇಳ್ತೀನಿ ಇವಾಗ. ಅಂಥದ್ದು ಅಂತ್ಯಕಾಲದಲ್ಲಿ ಯಡಿಯೂರಪ್ಪನವರ ರಾಜಕೀಯ ಅಂತ್ಯಕಾಲದಲ್ಲಿ ಅವ್ರ ಬಗ್ಗೆ ಲಿಂಗಾಯತರಲ್ಲ ಅಂತೇಳಿ ಅವ್ರು ಯಾರೋ ಬಳೆ ಶೆಟ್ಟರು ಅಂತ ಹೇಳಿದರೆ ಕೆಲವಾರು ಜನ ಏನು ಮಂಡ್ಯ ಬಳೆ ಶೆಟ್ಟರು ಎಲ್ಲೆಲ್ಲ ಇದ್ದಾರೆ ಅಂದರೆ ಮಂಡ್ಯ ಇದ್ರೊಳಗಿದ್ದಾರೆ, ಆಮೇಲೆ ಚಿತ್ರದುರ್ಗ, ಚಳ್ಳಕೆರೆ, ಆಮೇಲೆ ಹೊಳಲ್ಕೆರೆ ಭಾಗದಲ್ಲಿ ಅಲ್ಲೆಲ್ಲ ಇದ್ದಾರೆ.
ಅಂತ ಒಂದು ವ್ಯಕ್ತಿಗೆ ಈ ರೀತಿ ಅವಮಾನ ಅವಮಾನ ಮಾಡ್ತಿರೋ ತಪ್ಪು ಅನ್ನೋದನ್ನ ನಾವು ಇದು ಮಾಡ್ತೇವೆ, ಖಂಡಿಸ್ತೇವೆ ಖಂಡಿಸ್ತೇವೆ.
ನೋಡಿ ಸರ್, ಲಿಂಗಾಯತ ನೊಳಂಬ ನೊಳಂಬ ಯಾಕೆ ನೊಳಂಬ ನಂದಿ ವಿದ್ಯಾಸಂಸ್ಥೆ ಯೂದ್ರವರು, ಪಂಚಮಸಾಲಿ ಪಂಚಮಸಾಲಿ ರೆಡ್ಡಿ, ಸಾದ್ರು, ಶಿವಸಂಚಾರ, ಶಿವಸಿಂಪಿ, ಶಿವಸಿಂಪಿ ಜವಳಿ ವ್ಯಾಪಾರ ಮಾಡಿ ಶಿವಸಿಂಪಿ ಅಂತಾರೆ.
ಆಯ್ತು ಸರ್, ಆಯ್ತು ರುದ್ರಮುನಿ ಸರ್.
ಹಂಗಾಗಿ ಅವರು ಒಬ್ಬರು ಲಿಂಗಾಯತ್ರೆ, ಬಳೆಗಾರರಿ ಅವರೇ ಅವಮಾನ ಮಾಡ್ದಂಗೆ, ಆ ಉಪ ಪಂಗಡಕ್ಕೆ ಅವಮಾನ ಮಾಡ್ದಂಗೆ. ಅಲ್ಲಿ ಯಾರೋ ಇದನ್ನ ಕೇಳಿ ಲಿಂಗಾಯತರಲ್ಲ ಕಣಯ್ಯ ಯಡಿಯೂರಪ್ಪಗೆ ಇಲ್ಲ ಅಂದ್ಬಿಟ್ರೆ ನೀವು ಅಲ್ಲ ಅಂದ್ಬಿಟ್ರೆ
ಹಂಗಲ್ಲ ಸರ್, ಅವ್ರು ಜಾತ್ಯತೀತ ನಾಯಕರಾದ್ರೆ ಬಿಡಿ, ನೀವು ಯಾಕೆ ಮತ್ತೆ ನಾ ಅವ್ರು ಸ್ಟಾರ್ಟ್ ಮಾಡಿ
ಏ ಅಲ್ಲ ಅರೆ ಯತ್ನ ಮತ್ತು ಯತ್ನಾಳ ಯಾಕೆ ಕೇಳಿದ್ರು ಅವ್ರಿಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ.
ಅವ್ರಿಗೆ ಬಿಡಿ, ಅವ್ರು ಬಿಟ್ಬಿಡಿ ಅವರಿಗೆ.
ಅದು ನಾವು ರಾಜಕೀಯ ಮಾತಾಡಲ್ಲ, ನಾವು ಅವ್ರವ್ರದ್ದು ಏನಾರು ಮಾಡ್ಕೊಳ್ಳಿ. ಸಮಾಜದ ಬಗ್ಗೆ ಹೇಳಿದ್ಮೇಲೆ ಸಮಾಜದಿಂದ ಬಂದಿದ್ದೀವಿ.
ಮತ್ತೆ ನೀವೇ ಹೇಳ್ತಾ ಅದೇ ಅದೇ ಪಕ್ಕದಲ್ಲಿ ಕೂತಾರೆ ಹೇಳ್ತಿದ್ದಾರೆ, ಜಾತ್ಯ ಜಾತ್ಯತೀತ ನಾಯಕರು ಎಲ್ಲ ಸಮಾಜದ ಏಳಿಗೆ ಮಾಡಿದ್ದಾರೆ ಅಂತ ಹೇಳಿ.
ಹಾಂ
ಹೌದೌದು
ಹಂಗಾಗಿ ಹಂಗೆ ಒಪ್ಕೊಳ್ಳಿ.
ಸರ್, ಜಾತಿ ಜಾತಿ ಅದು ಬೇರೆ, ಜಾತ್ಯತೀತವಾಗಿ ಏನೇನು
ಹೌದು, ಅದೌದು.
ಹೌದು, ಅಲ್ಲ, ಯತ್ನಾಳ್ ಯತ್ನಾಳ್ ಸರ್ಟಿಫಿಕೇಟ್ ಕೊಟ್ಟ ತಕ್ಷಣ ಅದೇನು ಬದಲಾವಣೆ ಆಗಲ್ಲ.
ಮಾಡ್ಯಾರೆ ಅಲ್ಲಲ್ಲ. ಶಿವಮೊಗ್ಗ ಜಿಲ್ಲೆಗೆ ಏನು ಮಾಡ್ಯಾರ, ರಾಜ್ಯಕ್ಕೆ ಏನು ಮಾಡ್ಯಾರೆ
ಅಲ್ಲ, ಅಂದ್ರೆ ಅದು ಈಗ ಉದ್ದೇಶ ಏನು ಅಂತ ಅಂದ್ರೆ ಅದನ್ನ ತಿಳಿಸ್ಬೇಕಲ್ಲ ಅಂತ.
ಯಾವುದು ಅಲ್ಲ ಸರ್, ಆ ಮಾತು ಒಬ್ರಿಂದ ಒಬ್ರಿಗೆ ಹೋದ್ರೆ ಏನಾಗ್ತಿದೆ?
ಇಲ್ಲ ಸರ್, ಸುಮ್ಮನೆ ಯಾಕಂತಂದ್ರೆ
ಸಮಾಜ ಸುಮ್ಮನೆ
ಹಾಂ,
ಅಲ್ಲ ಸರ್, ಮರ ಕಡಿದಷ್ಟು
ಕೂರ್ಬಾರ್ದು ಆತರ ಇದ್ದಾಗ್ಲೂ ಅಂತ,
ಅವ್ರ ಅಭಿವೃದ್ಧಿ
ಚಕ್ಕೆ ಹೇಳ್ತಾರೆ.
ಅಷ್ಟು ಬಿಟ್ರೆ ಬೇರೆ ಏನಲ್ಲ.
ಬಗ್ಗೆ ಅದು ನಾವು ಹೇಳಲ್ಲ, ನಾವು
ಸರ್, ಇದು ಉದ್ದೇಶ ನಮ್ದು ಏನಂತಂದ್ರೆ ಯತ್ನಾಳ್ ಅವರು ಹೇಳಿದ್ದಕ್ಕೆ ಅದನ್ನ
ಅಲ್ಲ ಸರ್, ನಿಮ್ಮ
ಅಲ್ಲ ಕೌಂಟ್ರ್ ಫೈಲ್ ಅಷ್ಟೇ.
ನಮ್ಮ ಇಡೀ ಸಮಾಜ ಖಂಡಿಸಿ ಮಹಾಸಭಾದಿಂದ ಇದೊಂದು ವಿಚಾರ ಗೊತ್ತಿಲ್ಲ.
ಅವ್ರು ಹೇಳಿದ ತಕ್ಷಣ ಯಾವ್ದು ಚೇಂಜ್ ಆಗಲ್ಲ.
ಯಾಕೆ ಅಂತಂತಂದ್ರೆ ಅವರು ಅವರು ಒಬ್ರು ಲಿಂಗಾಯತರು ಅನ್ನೋದು ಅವ್ರಿಗೆ ಅದು ಮೋಸ್ಟ್ಲಿ ಯತ್ನಾಳ್ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇಷ್ಟು ದಿನ ಇಲ್ಲದ ಇವಾಗ ನಿನ್ನೆ ಮೊನ್ನೆ ಮಾತಾಡೋ ವಿಚಾರಕ್ಕೆ ನಮ್ಮ ಮಹಾಸಭಾ ಇದು ರಾಜ್ಯ ಘಟಕದಿಂದನೂ ಇದು ಇದ್ರ ಬಗ್ಗೆ ಅದು ಮೋಸ್ಟ್ಲಿ ಅದು ಶಾಮನೂರು ಶಿವಶಂಕರಪ್ಪರು ಏನು ತೀರ್ಮಾನ ತಗೊಳ್ತಾರೋ ಅದು ಪತ್ರಿಕಾಗೋಷ್ಠಿ ನಡೆಸ್ತಾರೋ ಬೆಂಗಳೂರಲ್ಲಿ ತಗೊಳ್ತಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ವಿರುದ್ಧ ನಮ್ಮ ಅಖಿಲ ಭಾರತ ವೀರಶೈವ ಸಮಾಜದಿಂದ ಇದನ್ನು ನಾವು ಖಂಡಿಸ್ತಿದ್ದೀವಿ ಅಂತೇಳಿ ಇದೊಂದು ಪತ್ರಿಕಾಗೋಷ್ಠಿ ಅಷ್ಟೇ.